ಬರ್ಬರವಾಗಿ ಹತ್ಯೆ ಮಾಡಿರುವಂತಹ ಚಲನಚಿತ್ರ ನಟ ದರ್ಶನ್ ಇವರ ಎಲ್ಲ ಸಿನಿಮಾವನ್ನು ಬಂದ್ ಮಾಡಬೇಕು. ಹಾಗೂ ಪವಿತ್ರ ಗೌಡ ಮತ್ತು ಅವರ ಟೀಮ್ ಏನು 14 ಜನ ಇದ್ದಾರೆ, ಅವರಿಗೆ ಪ್ರಬಲವಾದ ಒಂದು ದೊಡ್ಡ ಶಿಕ್ಷೆಯನ್ನ ಕೋರ್ಟ್ ವಿಧಿಸಬೇಕು ಮತ್ತು ಆ ಕುಟುಂಬಕ್ಕೆ 1 ಕೋಟಿ ರೂಪಾಯಿ ಅನುದಾನವನ್ನು ಸರ್ಕಾರ ಪರಿಹಾರವನ್ನು ನೀಡಬೇಕು. ಮತ್ತೆ ಇವೆಲ್ಲವನ್ನು ಒತ್ತಡ ಎಲ್ಲವನ್ನು ಒತ್ತಾಯಿಸಿ.
ಎಲ್ಲಿವರೆಗೂ ಹೋರಾಟ? ಮದ್ಯವ್ಯಸನಿ ದರ್ಶನ್ಗೆ, ಮದ್ಯವ್ಯಸನಿ ದರ್ಶನ್ಗೆ, ದರ್ಶನ್ಗೆ, ರೌಡಿರಾಮ್ ದರ್ಶನ್ಗೆ, ರೌಡಿರಾಮ್ ದರ್ಶನ್ ಟೀಮ್ಗೆ ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ದರ್ಶನ್ಗೆ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಹೋರಾಟ, ಹೋರಾಟ.